ಸೀತಿ ಗ್ರಾಮಸ್ಥರಿಗೂ, ಸೀತಿ ಹೊಸೂರು ಗ್ರಾಮಸ್ಥರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ, ನಮ್ಮ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಕರ್ನಾಟಕ ರಾಜ್ಯದವರಿಗೆ ಆ ಸೀತಿ ಭೈರವೇಶ್ವರ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ರೈತರಿಗೆ ಒಳ್ಳೆ ಮಳೆಯನ್ನ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಮೊನ್ನೆ ತೇರಿಗೆ ಬಂದಾಗ ಪ್ರಾರ್ಥನೆ ಮಾಡಿದ್ದೀವಿ. ಈಗಲೂ ಆ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ. ಎಲ್ಲರಿಗೂ ಆರೋಗ್ಯವಂತರಾಗಿ ರೈತರಿಗೆ ಒಳ್ಳೆ ಮಳೆ ಆಗಿ ರೈತರನ್ನ ಚೆನ್ನಾಗಿ ಕಾಪಾಡಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಸೀತಿ ಗ್ರಾಮದಲ್ಲಿ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಬಂದಿರತಕ್ಕಂಥ ನಮ್ಮ ಎಮ್ ಎಲ್ ಸಿ ಆದಂಥ ಅಮೀನಣ್ಣವರು, ಅದೇ ರೀತಿ ನಮ್ಮ ಈ ಗ್ರಾಮದ ಹಿರಿಯರಾದಂಥ ಈ ಗ್ರಾಮದ ಹಿರಿಯರು ನಾರಾಯಣಸ್ವಾಮಣ್ಣವರು, ಹಾಗೆ ಎಲ್ಲ ನಮ್ಮ ಭೈರಣ್ಣವರು, ಹಾಗೆ ನಮ್ಮ ಗೋಪಾಲ್ ಗೌಡರು ಬಂದಿದ್ದಾರೆ, ನಮ್ಮ ಶ್ರೀನಣ್ಣವ್ರು ಬಂದಿದ್ದಾರೆ, ಶ್ರೀನಣ್ಣವ್ರಿಗೆ, ಆಮೇಲೆ ಮುಖ್ಯವಾಗಿ ನಮ್ಮ ಸ್ನೇಹಿತರಂತ ಚಂದ್ಮಲೆ ರಮೇಶ್ ಅವರು, ಹಾಗೆ ನಮ್ಮ ತಿಪ್ಪೇನಹಳ್ಳಿ ನಾಗೇಶು, ಆಮೇಲೆ ಎಲ್ಲ ಎಲ್ಲ ಹಿರಿಯರು ಎಲ್ಲ ಹಿರಿಯರು ಸರ್, ಎಲ್ಲ ನಮ್ಮ ಡ್ರೈವಿಂಗ್ ಸ್ಕೂಲ್ ಎಲ್ಲರೂ ಇದ್ದೀರಾ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮುನ್ರಾಜಣ್ಣ ಅವರು, ನಾರಾಯಣ ಸಮ್ಮಣ್ಣವರು, ಕೃಷ್ಣೇಗೌಡರು ಎಲ್ಲರೂ ಇದ್ದೀರಾ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ನಮ್ಮ ಮೊನ್ನೆ ಎಲ್ಲ ತೇರಾಯಿತು, ಇವತ್ತು ದೇವರ ಮೆರವಣಿಗೆ, ನಿನ್ನೆ ದೇವರ ಮೆರವಣಿಗೆಗಳು, ಅನೇಕ ಕಾರ್ಯಕ್ರಮಗಳು ಇರ್ತವೆ. ಎಲ್ಲರೂ ದೇವರು ಬ್ಯುಸಿಯಲ್ಲಿದ್ದು ದೇವರ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಾಗ ಸ್ವಲ್ಪ ನಮಗೂ ಆಟ ಪಾಠಗಳು ಬೇಕಾಗ್ತದೆ, ಮನುಷ್ಯನಿಗೆ ಎಂಟರ್ಟೈನ್ಮೆಂಟು ಬೇಕಾಗ್ತದೆ. ಅದೇ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು. ತುಂಬ ಅದ್ದೂರಿಯಾಗಿ ತೇರಾಯಿತು, ಸಮಾಧಾನವಾಗಿ ತೇರಾಯಿತು. ಎಲ್ಲ ರೀತಿಯಾದ ಸಮಾಧಾನ ಸಮಾಧಾನವಾಗಿ ಆಗಿತ್ತು ಅಂತ ಹೇಳಿದ್ರೆ ಆ ದೇವರು ಸಮಾಧಾನವಾಗಿದ್ದಾರೆ, ಎಲ್ಲರನ್ನೂ ಚೆನ್ನಾಗಿ ಕಾಪಾಡ್ಕೊ ಬರ್ತಾರೆ ಅಂತ ಅರ್ಥ. ಅದರಿಂದ ಆ ದೇವರು ಇನ್ನೂ ಒಂದ್ಸಲ ಒಳ್ಳೇದು ಮಾಡಲಿ ಅಂತ ದೇವರೆಲ್ಲ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ನೀವು ಹಾಡುಗಳು, ಈ ಡ್ಯಾನ್ಸು, ಪ್ರೋಗ್ರಾಮ್ಸ್ ನೋಡೋಕೆ ಎಲ್ಲರೂ ಬಂದಿದ್ದೀರಾ, ಅದನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಆ ಸೀತಿ ಭೈರವೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ.